ಪೂಜಾ, ಏನಸಿ ಊಟ ಮಾಡೋಗು. ಬೇಡ ಕಣಮ್ಮ, ಎಷ್ಟುಂಡಿ? ಏ, ಸರಿಯಾಗಿ ಊಟ ಮಾಡ್ನೇವ ನೀನು? ಚೆನ್ನಾಗದೆ ಅನ್ನ ಸಾರು ಪಲ್ಯ ಅಲ್ಲವ. ಒಬ್ಬಿಟ್ಟಂತೂ ಸಖತ್ತಾಗಿ ಮಾಡಿದ್ದಿ. ನಾನ ಮಾಡಿದ್ದು ರೋಜಕ್ಕ. ಹ್ಞೂ, ಅವಳೆಯ. ಚೆನ್ನಾಗಿತ್ತಲ್ವತ್ತೆ? ಹ್ಞೂ, ಚೆನ್ನಾಗಿತ್ತು. ನಾನು ಸೀನೆ ಮುಟ್ತಿತ್ತಿಲ್ಲ, ಮೂರು ಒಬ್ಬಿಟ್ಟು ತಿಂದೀನಿ ಚೆನ್ನಾಗಿರೋದಕ್ಕೆ. ನನ್ನ ಮಗಳು ಮಾತ್ರ ಹುಸಿ ಚೆನ್ನಾಗಿ ಅಡುಗೆ ಮಾಡೋಕ್ಕಿಲ್ಲ, ನನಗೂ ಮಾಡಕ್ಕೆ ಬರೋಕ್ಕಿಲ್ಲ ಅಷ್ಟು ಚೆನ್ನಾಗಿ ಅಡುಗೆ. ಓಹೋ, ಏನ್ರವ ಎಲ್ಲ ಮಿಂಚ್ತಾ ಇದೀರಿ? ಅಯ್ಯೋ, ಏನು ಮಿಂಚವೇ? ಬಾ ಬಾಲೆ ಐತ, ಕೂತ್ಕೋ. ಏನ್ರಕ್ಕ ಎಲ್ಲ ಹೊಸ ಬಟ್ಟೆ ಇಕ್ಕೊಂಡು ಮಿಂಚ್ತಾ ಇದೀರಿ? ಪರ್ವತಕ್ಕ, ಹೊಸ ಸೀರೆ ಉಟ್ಕೊಬಿಟ್ಟಿದ್ದಿ. ಯಾವಾಗ್ಲೂ ಬರೀ ನೀಲಿ ಸೀರೆ ನೀಲಿ ಸೀರೆ ಅಂತ ಉಟ್ಕೊತಿದ್ದೆ. ಏ, ಹಬ್ಬ ಅಲ್ವಾ ತಾಯಿ ಇವತ್ತು? ಹೊಸದೇ ಆದ್ರೆ ಈಗ ತಕೊಂಡಿತ್ತಲ್ಲ, ಆಗ್ಲೇ ತಕೊಂಡಿತ್ತು. ಇತ್ತೆಲ್ಲ ಉಟ್ಕೊಂಡೆ, ನೀರ್ಗಿರು ಇಕ್ಕೊಂಡು ಉಟ್ಕೊಂಡೆ. ಸಿಕ್ಕಿಲ್ಲ ಹಾಕು ಉಟ್ಕೊ ಹಂಗೆ. ಆಯ್ತಾ ಪೂಜೆ ಗೀಜೆ ಎಲ್ಲ? ಹ್ಞೂ, ಆಯ್ತು. ನಿಮ್ಮ ಮನೇಲೇನು ಲಕ್ಷ್ಮಿ ಕುಣ್ಸಿದ್ದೀರಾ? ಹ್ಞೂ, ನಾವ್ಯಾವ ಕಾಲದಲ್ಲಿ ಕುಣಿಸ್ತಿದ್ದೋ? ನಾವಾ ರೂಢಿ ಎಲ್ಲ ಮಾಡ್ಕೊಂಡಿಲ್ಲ ಕನ್ಬಿಡು. ಮಾಮೂಲಿ ಮನೆಗಿನ ತಾರ್ಸಿ ಗುಡ್ಸಿ ಒಂದು ವಾರದಿಂದನೂ ಕ್ಲೀನ್ ಮಾಡ್ದು. ಏನು ಸಾಕಾಗೋಯ್ತತೆ ಕ್ಲೀನ್ ಮಾಡೋದಕ್ಕೆ. ಇವತ್ತು ಮಾಮೂಲಿ ಎಲ್ಲ ಗುಡ್ಸ್ಕ ತಾರ್ಸ್ಕೊಂಡು ನೀರು ಇಟ್ಕೊಂಡು ದೀಪ ಕಸ್ತೀವಿ ಅಷ್ಟೇ. ದುಡ್ಡು ಗಿಡ್ಡು ಮಡಗಿ ಪೂಜೆ ಮಾಡಕ್ಕಿಲ್ವಾ? ಹ್ಞೂ, ಮಾಮೂಲಿ ಫೋಟೋದ ಮುಂದ್ಗಡೆ ದುಡ್ಡು, ಆಮೇಲೆ ಒಡವೆ ಇದ್ರೆ ಒಡವೆ. ನಮ್ಮವು ಯಾವ ಒಡವೆ ಇದ್ದವ, ರೋಜಂಗು ಪೂಜಂಗು ಮಾಡ್ಸಿದ್ವಲ್ಲ ಅಷ್ಟೇ. ಮನೆ ಮಡಗ್ಬಿಟ್ಟು ಹಸಿ ದುಡ್ಡು ಮಡಗ್ಬಿಟ್ಟು ಮಾಮೂಲಿ ಪೂಜೆ ಮಾಡಂಗೆ ಮಾಡ್ದವು, ವಾರ ಮಾಡಂಗೆ. ಇನ್ನೇನು ನಾವು ಯಾವ ವರ್ಷನೂ ಮಾಡಿಲ್ವಲ್ಲ, ಈಗೇನು ಮಾಡಕ್ ಮಾಡಿ? ಸಿಕ್ಕಿಲ್ಲ ಹಾಕು. ಅಡುಗೆ ಏನೇನು ಮಾಡಿದ್ರಿ? ಮಾಮೂಲಿ ಅನ್ನ ಸಾರು ಪಲ್ಯ ಪಾಯಸ ಒಬ್ಬಿಟ್ಟು ಮಾಡಿದ್ಲು. ಚೆನ್ನಾಗಿ ಮಾಡಿದ್ಲು ರೋಜಾ. ವಾ, ಅಯ್ಯೋ, ನಮ್ಮನೆ ಏನು ಮಾಡಿಲ್ಲ ಕನಕ. ಮಾಮೂಲಿ ನಾವು ವಾರ ಮಾಡಿವಿ ಅಷ್ಟೇ. ಯಾಕೆ ಸೀಗಿ ಏನು ಮಾಡಿಲ್ವಾ? ಅಯ್ಯೋ, ಅದೆಂಥದ್ದು ಹಾಲ್ ಕೀರಂಗೆ ಮಾಡವಳೆ. ಒಬ್ಬಿಟ್ಟಂದ್ರೆ ನಂಗೆ ಒಸ್ತಿ ಇಷ್ಟ ಅಲ್ಲ ಕನಕ. ಏನು ಮಾಡಿ ನಮ್ಮ ಹೆಣ್ಗೆ ಮಾಡು, ಎಲ್ಲ ಸಾಮಾನು ತಂದ್ಕೊಡ್ತೀನಂದೆ, ಮಾಡ್ನೆ ಒಳ್ಳು ಬುಡವ ಪಾಯಸ ಮಾಡ್ತೀನಿ ಅಂದ್ಬಿಟ್ಟು ಅದೆಂಥದ್ದು ಮಾಡವಳೆ. ಸಿಕ್ಕಿಲ್ಲ ಹಾಕು ಯಾವುದೋ ಒಂದು. ನಾನೇನು ಆ ಪಾರ್ಟಿ ಸಾಮಾನು ತಂದು ಕೊಡ್ತೀನಿ, ಮಾಡಕ್ಕೆ ಇಲ್ಲ ಅಂತಳವಳು. ಅಯ್ಯೋ, ಅವಳು ಮಾಡಿದ್ರೆ ನೀನೇ ಮಾಡುವೆ. ಅಯ್ಯೋ, ಹಂಗಲ್ಲ ಕಣಮ್ಮ, ನನಗೂ ಅಷ್ಟೇ ಮಾಡಕ್ಕೆ ಮನ್ಸಿರಕ್ಕಿಲ್ಲ ಅಡ್ಗೆಯ. ಎಲ್ಲ ಕೆಲಸ ಮಾಡ್ತೀನಿ, ಅಡ್ಗೆ ಅಂದ್ರೆ ಮಾತ್ರ ಆಯ್ಕಿಲ್ಲ. ಅಡ್ಗೆ ಮಾಡೋದಂದ್ರೆ ಬೇಜಾರು. ಏನು ಬೇಕಾದಂಗೆ ಸಾಮಾನು ತಂದು ಮಾಡ್ತೀನಿ, ಮಗಳು ಮಾಡಕ್ಕೆ ಇಲ್ಲ ಅಂತಾಳೆ. ನನಗೂ ಒಬ್ಬಿಡ್ತೀನಿ ಹಂಗಾಗ್ಬಿಟ್ಟಿತ್ತು. ಮಾಡು ಮಾಡು ಅಂದ್ರೆ ಮಾಡ್ನೇ ಇಲ್ಲ. ನನಗೆ ಒಬ್ಬಿಟ್ಟಂದ್ರೆ ಒಸ್ಸಿ ಇಷ್ಟ ಅಲ್ಲ. ಗೊತ್ತು ಬಿಡು ಇವಳೆಲ್ಲಿಗೆ ಬರ್ತಾಳೆ ಅಂತ. ಪಾರ್ವತಿ, ಹೋಗು, ಒಂದೆರಡು ಒಬ್ಬಿಟ್ಟು ಹಾಕೊಡು, ತಿನ್ಲಿ ಪಾಪ, ಮಾಡಿಲ್ವಂತೆ. ಅಯ್ಯೋ ಬೇಡ ಬಿಡಿ, ನಿಮಗೆ ಬೇಡವಾ? ಸಾಲದೋ ಇಲ್ವೋ ಬಿಡು, ಏನು ಅಳ್ತೆಗೆ ಮಾಡ್ಕೊಂಡಿದವ, ತಕೊಬತ್ತೀನಿ ತಾಡಿ. ಸರಿ ಸರಿ, ಹಂಗಾರೆ ಒಂದೆರಡು ಹಾಕಬಕ್ಕ. ನನಗೆ ಒಂದೆರಡು ಇಲ್ಲೇ ಕೊಡು, ನನ್ನ ಮಗಳಿಗೆ ಒಂದೆರಡು ಕವರ್ಗೆ ಹಾಕೊಡಕ. ನೀವೇನು ಅಳ್ತೆಗೆ ಮಾಡಿರಾ, ಹೆಚ್ಚಾಗಿ ಮಾಡ್ತೀರಿ. ಪಾಪ ನಮ್ಮ ಮನೇಲಿ ಮಾಡಿಲ್ಲ, ಸಾಮಾನವೇ ಆದ್ರೂ ಮಾಡಿಲ್ಲ. ನಮ್ಮ ಹೆಣ್ಗೂ ಆಸೆ, ಅದಕ್ಕೆ ನಂಗೊಂದೆರಡು ಇಲ್ಲಿ ಕೊಡು, ಇನ್ನೊಂದೆರಡು ನನ್ನ ಮಗಳಿಗೆ ಕೊಟ್ಬಿಡು, ಹಾಕೋಯ್ತೀನಿ. ಹ್ಞೂ ಸರಿ ಸರಿ, ತತ್ತೀನಿ ಇರು. ಕುತ್ಕೋ, ತಂದ್ಕೊಡ್ತೀನಿ. ಕುತ್ಕೊ ಮಗ, ಆ ತರೆಯಿಂದ ನೀನು ಮಾಡಿ ಸಾಕಾಗಿದ್ದಿ. ಮನೆ ಕೆಲಸ ಅಡ್ಗೆ ಗಿಡ್ಗೆ ಅಂತ ನಾನು ತತ್ತೀನಿ, ಕುತ್ಕೋ. ಅಯ್ಯೋ, ಯಾರೋ ಒಬ್ರು ತಂದ್ಕೊಡಿ. ಎಷ್ಟು ತಿಂಗಳಾಯ್ತವ ಪೂಜಾ? 3 ತಿಂಗಳು ಕಣಂಟಿ. ಇಲ್ಲೇ ಇದೆಯಾ? ಹ್ಞೂ, ಬಂದೆ, ಹೊಸ ದಿನ ಇದ್ಬಿಟ್ಟು ಹೋಗದ ಅಂತ. ಹೆಂಗೋ ಬಿಡವ, ಒಳ್ಳೆ ಮನೆ ಸೇರ್ಕೊಂಡಿದ್ದೀನಿ, ನಿನ್ಗೇನು ಒಳ್ಳೆ ಗಂಡ ಅತ್ತೆ ಎಲ್ಲರೂ ಒಳ್ಳೆಯವರು. ನಿನ್ ಗಂಡ ಬಂದಿಲ್ಲ? ರಜಾ ಅಲ್ವಾ ಬರೋದು? ಇಲ್ಲ ಕಣಂಟಿ, ಬರ್ನಿಲ್ಲ, ನಾನು ಹೋಗಿಲ್ಲ ಅಲ್ಗೆ. ಅಲ್ಲ ಮತ್ತೇನೆ ಪೂಜೆ ಮಾಡ್ತಾರಲ್ಲ ಅಲ್ಲೇ, ಅವ್ರ ಇವತ್ತು ಪೂಜೆ ಅಲ್ವಾ? ಸಿಕ್ಕಿಲ್ಲ ಹಾಕು. ಬಾಗಿ ಅಂತ ಏನಾರು ಅಂತಿತ್ತ? ಇಲ್ಲ, ಯಾರು ಹಂಗೇನು ಅನ್ನಕ್ಕೆ, ನಿನ್ಗೆ ಎಷ್ಟು ದಿನ ಇರ್ಬೇಕು ಅನ್ಸ್ತದೆ ಅಷ್ಟು ದಿನ ಇದ್ಬಿಟ್ಪ ಅಂತವ್ರೆ. ಹೆಂಗೋ ಬಿಡವ, ನಿಮ್ಮ ಅಕ್ಕ ತಂಗಿರ್ ಜೀವನ ಯಾರು ಸರಿ ಹೋಗ್ನಿಲ್ಲ, ನೀನಾರು ಒಳ್ಳೆ ತಕ್ಕ ಸೇರ್ಕೊಂಡಿದ್ಯಲ್ಲ.
ಶಾಂತಿ, ಬಾ ಒಳಿಕೆಯ. ಆಚೆಲೆ ಏನ್ ತಿಂದಿ, ಬಾ ಒಳಿಕೆ. ಬೇಡ ಬೇಡಕಂತ ತಕಬಾಕ ಇಲ್ಲೆಯ. ಗಾಳ್ ಬೀಸ ಇಲ್ಲೇ ತಿಂತೀನಿ, ತಕಬ. ಎಲ್ಲ ಇಲ್ಲೇ ಕೂತಿದ್ದೀರಲ್ಲ, ತಕಬ ತಕಬ ಇಲ್ಲಿಯ. ನನ್ನ ಮಗಳಿಗೊಂದೆರಡು ಕವರ್ಗಾಕ ತಕಬ. ಕ್ವಾ ಗಮ್ಮಂತದೆ. ಏನಾರು ಆಗ್ಲಿ, ಅಡುಗೆ ಮಾತ್ರ ಚೆನ್ನಾಗಿ ಮಾಡ್ತೀರಿ ನಿಮ್ಮ ಮನೆ. ಅದಕ್ಕೆ ವಾಸನೆ ಹಿಡ್ಕೊ ಹಿಡ್ಕೊ ಬಂದಳೇನೋ. ಸಖತ್ತಾಗವೆ ಒಬ್ಬಿಟ್ಟು. ಯಾರು ರೋಜಾ ಮಾಡಿತಾ? ಹ್ಞೂ, ಅವಳೆಯ. ಅವಳು ಬಿಡು, ನಮ್ಮ ಇಡೀ ಊರಲ್ಲಿ ಅವಳು ಒಬ್ಳೆ ಅಡುಗೆ ಮಾಡೋದು ಚೆನ್ನಾಗಿ. ನಮ್ಮ ಹೆಣ್ಗೊಂದೆರಡು ಕೊಡ್ಬೇಕಾ? ಕವರ್ಗೆ ಹಾಕ್ತೀನಿ ಕಣ್, ಸುಮ್ಮನೆ ತಕೋಗಿ ಹೋಗುವಾಗ. ಸರಿ ಸರಿ, ಆಯಿತು. ಚೆನ್ನಾಗವೆ ಒಬ್ಬಿಟ್ಟು, ತಿನ್ನು ತಿನ್ನು. ಇನ್ನೇನಮ್ಮ, ನಿಮ್ಮ ಮಗ ಕರೆಗಿರೆಗೆ ಬಂದಿಲ್ಲ? ಅಯ್ಯೋ, ನನ್ಗೆ ಯಾವ ಮಗ ಇದ್ದಾನವ? ಮಗನೂ ಇಲ್ಲ ಗೀಗನೂ ಇಲ್ಲ. ಇದ್ದಿದ್ರೆ ಹಿಂಗಾಗ್ಬೇಕಿತ್ತ? ಹಬ್ಬ ಉಂಡ್ಮೇಲೆ ಯಾರು ನೆನ್ಸ್ಕೊಂಡನೋ ಇಲ್ವೋ. ಅಲ್ಲ, ಸರಿ ಸೊಸೆ ಕನ್ಬಿಡು. ನಿಮ್ಮ ಮಗನ್ಗಾರು ಜ್ಞಾನ ಬೇಡವಾ ಕರ್ಕೋಗದ ಅಂದನಿಯ? ಅಯ್ಯೋ ಹಾಕು, ನನ್ನ ಮಗಳಿಲ್ವಾ? ಇವಳು ಒಬ್ಳೆ ಮಗಳು ಅನ್ಕೋತೀನಿ. ನನ್ನ ಮಗ ಇದ್ರು ಒಂದೇ, ಇಲ್ದರು ಒಂದೇ. ಏನು ಮಾಡಕಂತ ಮಕ್ಕಳು ಅವರೇ ಹಂಗೋ ಮಾಡ್ಕೊಂಡು ಚೆನ್ನಾಗಿರ್ಲಿ ಬವ್ವ. ನಮ್ದೇನು, ಊರು ಹೋಗುವಂಥದ್ದೇ, ಕಾಡು ಬಾ ಅಂತದೆ. ಎಲ್ಲೊಂದು ತುತ್ತು ತಿನ್ಕೊಂಡು ಕಾಲ ಕಳೆಯೋದು, ಇನ್ನೇನು. ಅದೇ ಯಾಕನ ಹಾಕಿ ಇನ್ನೇನು ಮಾಡಕ್ಕದದು. ಇದು ತಾಯಕ್ಕವ್ರ ಮನೆ. ಲಕ್ಷ್ಮಿ ಓಸಿ ಚೆನ್ನಾಗಿ ಕೂರ್ಸಿಲ್ಲ ಕನಕ. ಏನು ದುಡ್ಡು ಅಂತ ಅಟ್ಟೆ ತುಂಬ ಮಡ್ಗವ್ರೆ, 500 ರೂಪಾಯಿ ನೋಟೆಯ. ಥರ ಥರ ಹಣ್ಣು ತಿಂಡಿ ಎಲ್ಲ ಮಾಡಿ ಮಡ್ಗವ್ರೆ. ರಾತ್ರಿಯಿಂದನೂ ರೆಡಿ ಮಾಡಿ ಎಲ್ಲ ಪೂಜೆ ಗಿಜೆ ಆಯಿತು ಆಲಯ. ನೋಡ್ಕೊ ಬಂದೆ ನಾನುವೇ. ವಾ, ನೋಡ್ಕೊ ಬರ್ಬೇಕು ನಾನು ಹೋಗಿ. ಚೆನ್ನಾಗಿ ಕುಣ್ಸಾರೆ ಮಾತ್ರ. ಅವರಾದ್ರೆ ವರ್ಷ ವರ್ಷ ಮಾಡ್ತಾರೆ. ರೂಢಿ ಮಾಡ್ಕೊಂಡವ್ರೆ, ನಾವು ರೂಢಿ ಮಾಡಿಲ್ವಲ್ಲ. ಹ್ಞೂ ಮತ್ತೆ ನಿನ್ನ ಮಗನೂ ಬಂದಿಲ್ವಾ? ಅಯ್ಯೋ, ಬರೋಕಿಲ್ಲ ಕಣವ ಅವನು. ಬಲ ಬಲ ಅಂದ್ರೆ ಎಷ್ಟು ಹೇಳಿದ್ರು ಬರೋಕಿಲ್ಲ. ನಿನ್ನೆನೂ ರಜಾ ಅದೇ, ಇವತ್ತು ರಜಾ ಅದೇ. ಬಾಪ ಹೋಗು ಅಂದ್ರೆ ಬರೋಲ್ಲ. ಏನು ಮಾಡಿ ಬುಡವ, ಬತ್ತೀನಿ ಬತ್ತೀನಿ ಅನ್ನೋದೇ ಕಾಲ ಕಳೀತಾನೆ. ಇನ್ನೇನು ಮದುವೆ ಗಿದ್ವೆ ಮಾಡಿ ಅವನಿಗೂ? ಎಷ್ಟು ವರ್ಷ? 25 ವರ್ಷ. ಮಾಡಿದ್ರೆ ಆಯ್ತು, ಹಾಕು ನಿಧಾನಕ್ಕೆ. ಏನು ಮದ್ವೆಗೆ ಅರ್ಜೆಂಟು? ಪೂಜಾ, ನಿನ್ನ ಗಂಡನೂ ಬಂದಿಲ್ವಲ್ವಾ? ಅಲ್ಲೂ ಪೂಜೆ ಮಾಡ್ತಾವ್ರೆ ಆಂಟಿ. ಮತ್ತೆ ಅವರೆಲ್ಲ ಅವ್ರು ಮಾಡ್ತಾವ್ರೆ, ಅದಕ್ಕೆ ಅಲ್ಲೇ ಅವ್ರೆ. ಬರ್ಬೋದೇನೋ ನಾಳೆ ನಾಡ್ದು. ಸಿಕ್ಕಿಲ್ಲ ಹಾಕು. ಯಾಕೆ ನನ್ನ ಮಗಳ ಜೊತೆ ಮಾತಾಡ್ತಿಲ್ವಂತಲ್ಲ? ಅಯ್ಯೋ, ಯಾಕೆ ಮಾತಾಡ್ತೀನಲ್ಲ, ಹಂಗೂ ಬಾ ಹೋಗಿ ಬರೋದ ಅಂತಂದೆ. ಹೋಗೋ ನೀನೇ, ಪೂಜೆ ನನ್ನ ಜೊತೆ ಮಾತಾಡಕ್ಕಿಲ್ಲ, ಮುನ್ಸ್ಕೊಂಡವಳೆ ಅಂತಂದು. ಅವತ್ತದೇನೇನೋ ಅಂದ್ಲು ಅಂತ ಬೋದ್ಬಿಟ್ಟು ಮಾತಾಡ್ನಿಲ್ವಂತಲ್ಲ, ಅದಕ್ಕೆ ಬರ್ನಿಲ್ಲ. ಅಯ್ಯೋ ಬುಡಿ, ಅದಕ್ಕೇನು ಮಾತಾಡ್ತೀನಿ. ಅವಳೇ ಬಂದಿಲ್ವಲ್ಲ ಈ ಕಡೆಗೆ? ಅದೇ ಅದಕ್ಕೆ ಬಂದಿಲ್ಲ, ಪೂಜೆನೆ ಮಾತಾಡ್ಸಕ್ಕಿಲ್ವಲ್ಲ, ಏನೋಗನವ ಬೇಜಾರು ಅಂತ ಬರ್ನಿಲ್ಲ. ಹೇಳ್ತೀನಿ ಬಿಡು, ಮಾತಾಡ್ತಾಳಕಂತೆ ಹೋಗು ಅಂತ. ಮಾತಾಡ್ತೀಯಲ್ವಾ? ಅಯ್ಯೋ, ಮಾತಾಡ್ದಾನೆ ಏನು ಮಾತಾಡ್ತೀನಿ. ಅವಳೆ ತಾನೇ ಫ್ರೆಂಡು ಚಿಕ್ಕ ವಯಸ್ಸಿಂದನೂ ನನಗೆ. ಇನ್ಯಾವ ಫ್ರೆಂಡು ಗಿಂಡಿ ಯಾರೂ ಇಲ್ಲ. ಅವಳ ಜೊತೆ ಮಾತಾಡ್ದೆ ಏನು ಮಾತಾಡ್ತೀನಿ ಕಣ್, ಸುಮ್ಮನಿರಿ. ಸರಿ ಸರಿ ಕಣವ. ನಾನು ನನ್ನ ಮಕ್ಳಿಬ್ರೇ ನಮ್ಮ ಮನೇಲಿ. ನಿಮ್ದೇ ನೋಡಿ, ತುಂಬ ಕುಟುಂಬ ಹಿಂಗೆ ಇರಬೇಕು. ಹಿಂಗೆ ಇರಿ ಯಾವಾಗಲೂ. ಅಮ್ಮ, ನೀನು ಇಲ್ಲೇ ಇರು ನಿಮ್ಮ ಮಗಳ ಮನೇಲಿ, ಹೋಗ್ಬೇಡ. ಇರ್ತಾಳ ನಮ್ಮವ್ವ. ಇರ್ದೆ ಇನ್ನೆಲ್ಗೋದಳು, ನಾನು ಎಲ್ಗೂ ಕಳ್ಸಕ್ಕಿಲ್ಲ. ನಿನ್ನೂ ಕರೆಯಕ್ಕಿಲ್ಲ ಅಲ್ವಕ್ಕ ಬೌಂಡ್ ಮಗುವೆ? ಇಲ್ಲ ಇಲ್ಲ, ಯಾವ ಅಕ್ಕ ತಂಗಿರು ಬೇಡ, ಅವನು ಬೇಡ. ಅವ್ನ ಹೆಂಡತಿ ಒಬ್ಳಿದ್ರೆ ಸಾಕು ಅವನಿಗೆ. ನಾವೇನು ಆಸೆ ಮಾಡಕ್ಕಿಲ್ಲ ಕನ್ಬಿಡು. ತವ್ರ ಮನೆ ಯಾವತ್ತೋ ಹೋಯ್ತು ನಮಗೆ, ಅದ್ರ ಆಸೆನೇ ಬಿಟ್ಬಿಟ್ಟಿನಿ. ಬಂದನೇನೋ ಕಣ್, ಸುಮ್ಮನಿರಿ. ಗೌರಿ ಹಬ್ಬಕ್ಕೆ ಕರಿಯಕ್ಕೆ? ಹ್ಞೂ, ಕರಿತಾನೆ. ನಮ್ಮ ಅವನೇ ಇಲ್ಲ ಅವಳಲ್ಲ, ಅವನ್ಯಾಕೆ ಬಂದನು? ಬರ್ದಾರ ಇರ್ಲಾಕು. ಅವ್ನು ಬಾಣಿಸ್ತಾನೆ ಅಂತ ಯಾರು ಕಾಯ್ಕ ಕೂತಿದಾರೆ ಇಲ್ಲಿ? ಆದ್ರೂ ಅವೆಣ್ಣು ಮಗ ಅದು ಹೊಸಿ ಆಸೆ ಮಾಡಕ್ಕಿಲ್ಲ. ಅತ್ತೆ ಅತ್ತೆ ಅಂತ ಇದು ಮಾಡ್ತದೆ. ಏನು ಮಾಡೋದು? ಅದನ್ನು ಬಿಡಕ್ಕಿಲ್ಲ ನಮ್ಮ ಹತ್ರಕ್ಕೆ. ಹೆಂಗೋ ಅವ್ರ ಮಕ್ಕಳು ಇರ್ಸ್ಕೊಳ್ಳಿ ಬಿಡು ಅಂತ ಸುಮ್ಮನೆ ಅದೇ. ಅಯ್ಯೋ ಬಿಡ್ಲೆ, ಅವ್ರ ಮಕ್ಳು ಅವ್ರು ಹೆಂಗಾರು ಮಾಡ್ಕೊಳ್ಳಿ. ನಿಮ್ಮ ಮಾವೇ ತಗೋದಾ? ಗೊತ್ತಿಲ್ಲಪ್ಪ. ಆ ಥರ ನೀರಿಕ ಹೋಯ್ತು.
ಬಂದಿಲ್ಲ, ಊಟನೂ ಮಾಡಿಲ್ಲ ಇನ್ನುವೇ. ಅದೆಲ್ಲ ಜ್ಞಾನ ಇರಕ್ಕಿಲ್ಲ ಬಿಡು ಅವನಿಗೆ. ಅಲ್ಲಿ ಹೋಟ್ಲು ತಾವಿತ್ತು, ಮನೇಲಿ ಹಬ್ಬ ಮಾಡಿ ಹೋಟ್ಲಿಗೆ ಬೇರೆ ಹೋಗಿದ್ದಾನ. ಅವ್ನು ನೆಕ್ಸ್ಟ್ ಚಾರ್ಜ್ಲು ಬುದ್ಧಿನೇ ಬಿಡಕ್ಕಿಲ್ವಲ್ಲ. ನಾನು ಹೋಯ್ತೀನಿ ಕನಕ, ಕಾವ್ಯ ಒಬ್ಳೆ ಅವಳೆ. ಟಿವಿನೂ ರೀಚಾರ್ಜ್ ಮಾಡಿಲ್ಲ. ಎಲ್ಕಂಗೆ ಓದಿ ಬಿಟ್ಬಿಟ್ಟು ಬಿಟ್ಬಿಟ್ಟು ಅಂತಾಳೆ. ಹೋಯ್ತೀನಿ. ಹ್ಞೂ, ಬಿಟ್ಕೊಡು ಕವರಲ್ಲಿ ತಕೋ, ಹೋಯ್ತೀನಿ. ಸರಿ, ತತ್ತೀನಿ ತಡಿ. ಇನ್ನೇನ್ರಪ್ಪ, ಎಲ್ಲರೂ ಏನು ಮಾಡ್ತಿದ್ದೀರಾ? ಆಯ್ತಾ ಲಕ್ಷ್ಮೀ ಪೂಜೆ? ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿದ್ದೆಲ್ಲ ಸಿಗೋ ಹಂಗೆ ಮಾಡಲಿ, ಒಳ್ಳೆ ಐಶ್ವರ್ಯ ಸಂಪತ್ತು ನಿಮಗೆ ಸಿಗಲಿ, ಒಳ್ಳೇದಾಗಲಿ ಕಣ್ರಪ್ಪ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯೋ, ಬಿಟ್ಟು ಕೇಳಿದೆ ಅಲ್ವ ನೀನು? ತಡೆ, ತಗೊಬತ್ತೀನಿ. ಊಟನೇ ಮಾಡಲಿ ಹೊಸಿಯಾ? ಬೇಡ ಬೇಡ ಕಣಮ್ಮ, ಮಾಡಿ ನೀವು ಹೊಟ್ಟೆ ತುಂಬದೆ. ಈಗ ಬಿಟ್ಟು ಬೇರೆ ತಿನ್ನಲ್ಲ, ಸಾಕು.